ನಮ್ಮ ಹಿರಿಯರು ನಮಗೆ ಆಸ್ತಿ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಕಾಯಿಲೆ ಮಾತ್ರ ನೀವು ಬೇಕೋ ಬೇಡವೋ ಡೆಫಿನೆಟ್ ಹಂಡ್ರೆಡ್ ಪರ್ಸೆಂಟ್ ಅದು ಬಂದೇ ಬರುತ್ತೆ. ಇಟ್ಟಿಗೆಯನ್ನು ಒಂದು ಜೀನ್ ಅಂತ ನಾವು ಇಟ್ಕೊಳ್ಳೋಣ. ಆ ಇಟ್ಟಿಗೆಯಲ್ಲಿರುವ ಒಂದು ಮರಳಿನ ಕಣದಲ್ಲಿ ಒಂದು ಬದಲಾವಣೆ ಆದರೆ ಕಾಯಿಲೆ ಬರುತ್ತೆ.
ಓಹೋ.
ನೀವು ಇವತ್ತು ಇಮ್ಯಾಜಿನ್ ಮಾಡಿ ನೀವು ಎಷ್ಟು ಲಕ್ಕಿ ಅಂತ. ಟ್ವೆಂಟಿ ಟ್ವೆಂಟಿ ಫೋರ್ ಕಳೆದ ವರ್ಷ ಭಾರತ ಜಗತ್ತಿನಲ್ಲಿ ಡಯಾಬಿಟಿಕ್ ಕ್ಯಾಪಿಟಲ್ ಅಂತ ಒಂದು ಸೇರ್ಪಡೆ ಆಯಿತು. ಬಹಳ ಹತ್ರದಲ್ಲಿದ್ದೀವಿ, ರೇಸಲ್ಲಿದ್ದೀವಿ. ಮತ್ತು ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಯಲ್ಲೂ ಒಂದು ಥರ್ಡ್ ಪ್ಲೇಸಲ್ಲಿ ಇದ್ದೀವಿ. ಇನ್ನು ಗ್ರ್ಯಾಜುವಲ್ ಆಗಿ ಇದೇ ಥರ ಆಗ್ತವ್ರೆ ಕ್ಯಾನ್ಸರ್ ಇದು. ಸೊ ಎಲ್ಲ ಒಟ್ಟಾರೆ ಏನಾಗ್ತಾ ಇದೆ ಅಂತಂದರೆ we are marching towards ತುಂಬ ದೈಹಿಕ ಅನಾರೋಗ್ಯಕ್ಕೆ ನಾವು ತುತ್ತಾಗಂಥದ್ದು ಸಾಧ್ಯತೆ.
This video is sponsored by S V K Hospital, trusted care at your critical period, Bengaluru.
ಈಗ ಕಾಯಿಲೆ ಅಂತ ನಾವು ನೋಡೋದಾದರೆ ನೀವು ಕೇಳಿದ್ರಿ, ಕೆಲವು ಕಾಯಿಲೆ ಬರುತ್ತೆ, ವಾಸಿಯಾಗುತ್ತೆ, ಅಲ್ಲಿ ಡಿ ಎನ್ ಎಲಿ ಬದಲಾವಣೆ ಆಗುತ್ತಾ ಅಂತ. ಜಗತ್ತಲ್ಲಿ ಇದುವರೆಗೂ ನಾವು ಏನೇನು ಕಂಡು ಕೇಳಿರೋ ಅಂಥ ಎಲ್ಲ ಕಾಯಿಲೆಗಳು ಎಲ್ಲದು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಾಯಿಲೆಗಳು ಆನುವಂಶೀಯ ಕಾಯಿಲೆಗಳನ್ನೇ. ಆನುವಂಶೀಯ ಕಾಯಿಲೆ ಅಂತಂದರೆ ಅಲ್ಲಿ ಒಂದು ನಮ್ಮ ಡಿ ಎನ್ ಎಲಿ ಒಂದು ಬದಲಾವಣೆಗಳಾಗಿದೆ. ಆ ಮತ್ತೆ ಬದಲಾವಣೆ ಏನಾಗಿದೆ ಅಂದರೆ ಜನ್ರೇಷನ್ ಟು ಜನರೇಷನ್, ಹಿಂದಿನ ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ, ಅಲ್ಲಿಂದ ಮುಂದಿನ ಪೀಳಿಗೆಗೆ ಅದು ಹಾಗೇನೆ ವರ್ಗಾವಣೆ ಆಗ್ತಾ ಬರ್ತಾ ಇದೆ. ಕೆಲವೇ ಕೆಲವು ಕಾಯಿಲೆಗಳು ಈ ಗುಂಪಿಗೆ ಸೇರಲ್ಲ. ಅದೇನು ಅಂದರೆ ಕೆಮ್ಮು ಬಂತು, ಏನೋ ಇನ್ಫೆಕ್ಷನ್ಗಳಾಗುತ್ತೆ ಕೆಲವು ಸಲ ಅಲ್ವಾ. ಈ ಕೋವಿಡ್ ಅನ್ನೋದು ಆನುವಂಶಿಕ ಕಾಯಿಲೆ ಅಲ್ಲ, ಅನ್ ಅಲ್ ಅಲ್ಲ ಅಂದರೆ ಇನ್ಫೆಕ್ಷನ್ ಅದು ಒಂದು ಯಾವುದೋ ವೈರಸ್ಸು, ಬ್ಯಾಕ್ಟೀರಿಯಾ, ಫಂಗಲ್ಲು, ಈ ಒಂದು ಸೂಕ್ಷ್ಮಾಣು ಜೀವಿಗಳಿಂದ ಮನುಷ್ಯನಿಗೆ ಬರೋ ಅಂಥದ್ದು ಅದು ಆನುವಂಶಿಕ ಕಾಯಿಲೆ ಅಲ್ಲ.
ಹಾಂ,
ಅದೇ ರೀತಿ ಫುಡ್ ಪಾಯ್ಸನ್ ಆಗುತ್ತೆ, ಎಲ್ಲೋ ಒಂದೇನೋ ತಿಂದಿರ್ತೀರ, ಹೆಚ್ಚು ಕಮ್ಮಿ ಆಯಿತು. ಇದನ್ನು ಹೊರತುಪಡಿಸಿ ಮಿಕ್ಕ ಎಲ್ಲ ಕಾಯಿಲೆಗಳು, ಅದು ನಿಮ್ಮ ಒಬಿಸಿಟಿ ಆಗ್ಬೋದು, ಮಧುಮೇಹ ಆಗ್ಬೋದು, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆ ಆಗ್ಬೋದು, ಥೈರಾಯ್ಡ್ ತೊಂದರೆಗಳು, ಬಂಜೆತನ, ಪಿ ಸಿ ಒ ಡಿ ನೀವು ಕೇಳಿರ್ಬೋದು, polycystic ovarian syndrome, depression, anxiety, schizophrenia, attention deficit, attention seeking.
ಹೌದು
ಕೆಲವರಿಗೆ ಅಟೆನ್ಷನ್ ಸೀಕಿಂಗ್ ತುಂಬ ಜಾಸ್ತಿ ಇರುತ್ತೆ, ಮೀಡಿಯಾದಲ್ಲಿ ತುಂಬ ಬರಬೇಕು ಅಂತೇಳಿ.
ಹೌದು
ಇತ್ತೀಚೆಗೆ ನೀವೆಲ್ಲ ನೋಡಿರ್ಬೋದು, ರೀಲ್ಸ್ಗಳು ಮಾಡಿ ಮಾಡಿ ಬೈಸ್ಕೊಂತಿರ್ತಾರೆ, ಬೈದರೂ ಬಿಡಲ್ಲ ಅವರು, ಯಾಕೆಂದರೆ ಅಟೆನ್ಷನ್ ಸೀಕಿಂಗ್ ಅದು.
ಹೌದು.
ಆ ಥರ ಬೇಕಾದಷ್ಟು ಈ ಥರದ್ದು ಸಮಸ್ಯೆ, ಅದು ನಿಜ ಸಮಸ್ಯೆದ್ದು.
ಅಂದರೆ ಅವರು ಸಮಸ್ಯೆಯಲ್ಲಿ ಇರ್ತಾರೆ ಅಂತ ಪಾಪ.
ನೀವು ನಿಜವಾಗ್ಲೂ ಅವ್ರನ್ನ ಕರೆಕ್ಟಾಗಿ ನೀವು ಕೌನ್ಸಿಲಿಂಗ್ ಮಾಡಿ ಅನಲೈಸ್ ಮಾಡಿದಾಗ ಅವ್ರಿಗೇನೋ ಒಂದು ಇನ್ಸೆಕ್ಯೂರ್ ಫೀಲಿಂಗು, ಜನ ಎಲ್ಲ ನನ್ನ ನೋಡಬೇಕು, ನಾನು ಔಟ್ ಆಫ್ ಇದು ಅಂತ ಕನ್ಸಿಡರ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಅಟೆನ್ಷನ್ ಸೀಕಿಂಗ್ ಮಾಡ್ತಾರೆ. ಸ್ಟೇಟ್ಮೆಂಟ್ಗಳು ಕೊಡೋದು, ಕೆಟ್ಟ ಕೆಟ್ಟ ರೀಲ್ಸ್ ಮಾಡೋದು, ಇದೆಲ್ಲ ಇದೆಯಲ್ಲ, they need some, ಅವ್ರಿಗೆ ಕೌನ್ಸಿಲಿಂಗ್ ಬೇಕಾಗುತ್ತೆ. They are not healthy. ಒಬ್ಬ ಹೆಲ್ತಿಯಾಗಿರೋ ಪರ್ಸನ್ ಆ ಥರ ಮಾಡೋಕ್ಕೆ, ಆ ಥರ ಬಿಹೇವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದೆಲ್ಲ ಸುತ್ತಮುತ್ತ ನೋಡ್ತಿರ್ತೀವಿ, ಆದರೆ ನಮಗೆ ಗೊತ್ತಿರೋದಿಲ್ಲ ಅವ್ರಿಗೆ ಏನೋ ಒಂದು ಸಮಸ್ಯೆ ಕಾಡ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ಆರೋಗ್ಯ ಅನ್ನೋದಿದೆಯಲ್ಲ, ಅದು ತುಂಬ ಸಣ್ಣದಲ್ಲ, ಅದು ತುಂಬ ದೊಡ್ಡದು. ಈ ಎಲ್ಲ ಕಾಯಿಲೆಗಳು ನಾನು ಏನು ಹೇಳಿದೆ ಗುಂಪು, ಎಲ್ಲದನ್ನು ನಾವು ಆನುವಂಶೀಯ ಕಾಯಿಲೆ ಅಂತ ಕರಿತೀವಿ. ಅಂದರೆ ಅದು ಒಂದು ಭಾಳ ನಮಗೆ ಯಾವಾಗಲೂ ಆಶ್ಚರ್ಯ ಆಗುತ್ತೆ, ನಮ್ಮ ಹಿರಿಯರು ನಮಗೆ ಆಸ್ತಿ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಕಾಯಿಲೆ ಮಾತ್ರ ನೀವು ಬೇಕೋ ಬೇಡವೋ ಡೆಫಿನೆಟ್ ಹಂಡ್ರೆಡ್ ಪರ್ಸೆಂಟ್ ಅದು ಬಂದೇ ಬರುತ್ತದೆ. ನೀವು ಇಷ್ಟ ಇಲ್ಲದೆ ಹೋದರೂ ಬರುತ್ತೆ, ಇಷ್ಟ ಇದ್ದರೂ ಬರುತ್ತೆ, ಬಂದೇ ಬರುತ್ತೆ. ಹಾಗಾಗಿ ನಮ್ಮ ಒಂದೊಂದು ಕುಟುಂಬ ನಾವು ನೋಡಿದಾಗ ಒಂದು ಕಾಯಿಲೆ ಎಲ್ಲ ಫ್ಯಾಮಿಲಿಲೂ ಇದ್ದೇ ಇರುತ್ತೆ. ಆಸ್ತಮ್ಯಾಟಿಕ್ ಆಗಿರ್ಬೋದು, ಬ್ಲಡ್ ಪ್ರೆಷರು, ಕೊಲೆಸ್ಟ್ರಾಲು ಎಲ್ಲರಿಗೂ ಇರುತ್ತೆ, ಅಥವಾ ಡಯಾಬಿಟಿಕ್ ಸುಮಾರು ಜನ ಇರ್ತಾರೆ. ಇದೆಲ್ಲ ಸಾಮಾನ್ಯವಾಗಿ ನಾವು ನೋಡೋಂಥದ್ದು. ಈಗ ಆನುವಂಶೀಯ ಕಾಯಿಲೆ ಅಂತಂದರೆ ನಾನು ಹೇಳಿದೆ, ವಂಶ ಪಾರಂಪರ್ಯವಾಗಿ ಒಂದು ಜನ್ರೇಷನಿಂದ ಮತ್ತೊಂದು ಜನ್ರೇಷನಿಗೆ ಬರೋ ಅಂಥದ್ದನ್ನ ನಾವು ಆನುವಂಶೀಯ ಕಾಯಿಲೆ ಅಂತ ಕರಿತೀವಿ. ಇಲ್ಲಿ ಏನಾಗಿರುತ್ತೆ ಅಂದರೆ ಡಿ ಎನ್ ಎಲಿ ಒಂದು ಬದಲಾವಣೆ, ಮ್ಯೂಟೇಷನ್ ಅಂತ ಕರಿತೀವಿ, ರೂಪಾಂತರ ಆಗಿರುತ್ತೆ. ಹಾಗಾಗಿ ಏನಾಗುತ್ತೆ, ಆ ಕಾಯಿಲೆ ನಮಗೆ ಸಾಮಾನ್ಯವಾಗಿ ಬರೋ ಅಂಥದ್ದು. ಜಗತ್ತಿನಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಆನುವಂಶೀಯ ಕಾಯಿಲೆಗಳಿದೆ. ಹದಿನೈದು ಸಾವಿರ ಅಂತ ನಾನು ಹೇಳಿದೆ. ಎಲ್ಲ ಕಾಯಿಲೆ ನೀವು ತಗೊಂಡ್ರೆ, ನಾನು ಹೇಳಿದೆ ಇನ್ಫೆಕ್ಷನ್ ಬಿಟ್ಟು ಮಿಕ್ಕ ಎಲ್ಲದೂ ಆನುವಂಶೀಯ ಕಾಯಿಲೆಗಳೇನೆ.
ಹದಿನೈದು ಸಾವಿರ.
ಅದನ್ನು ನಾವು ಬ್ರಾಡರ್ ಆಗಿ ಕ್ಲಾಸಿಫೈ ಮಾಡಿದ್ದೀವಿ, ಒಂದು ಐದು ಗುಂಪಾಗಿ ನಾವು ಮಾಡ್ಬೋದು. ಈಗ ನಮಗೆ ಅದರನ್ನ ಅರ್ಥ ಮಾಡ್ಕೊಳ್ಳೋದು ನೋಡ ನಾವು ನೋಡೋದಾದರೆ ಒಂದು ಐದು ಗುಂಪು ಅಂತ ನಾವು ಮಾಡ್ತೀವಿ. ಮೊದಲನೇದು ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ. ಅದನ್ನ ಸಿಂಪ್ಲಿಫೈ ಮಾಡೋದಾದರೆ ನಮ್ಮ ದೇಹದಲ್ಲಿ ಒಂದು ಲಕ್ಷಾಂತರ ಜೀನ್ಸ್ಗಳಿದೆ, ಆಯಿತಾ? ಅದರಲ್ಲಿ ಒಂದೇ ಒಂದು ಜೀನು, ಒಂದೇ, ನಾನು ಲಕ್ಷಾಂತರ ಹೇಳಿದೆ, ಕೋಟಿ ಕೋಟಿ ಜೀವಕೋಶಗಳು, ಲಕ್ಷಾಂತರ ಜೀನ್ಸ್ಗಳಿದೆ.
ಹಾಂ.
ಒಂದೇ ಒಂದು ಜೀನಲ್ಲಿ ಬದಲಾವಣೆ ಆದರೆ ಕಾಯಿಲೆ ಬರುತ್ತೆ. ಹಾಗಾಗಿ ನೀವು ತಿಳ್ಕೊಳ್ಳಿ, ನಮ್ಮ ಬಾಡಿ ಇದೆಯಲ್ಲ, ಮನುಷ್ಯನ ದೇಹ ಶ್ರೇಷ್ಠ ಅಂತ ಏನಕ್ಕೆ ಕೇಳಿದೆ ಅಂದರೆ, ಒಂದರಲ್ಲಿ ಬದಲಾವಣೆ ಆದ್ರೂ ಆ ಜೀನಲ್ಲಿ ಒಂದು ಜೀನ್ ಅಂತ ನಾವು ತಗೊಂಡ್ರೆ ಒಳಗಡೆ ಪುನಃ ಬೇಕಾದಷ್ಟು ಸೆಗ್ಮೆಂಟ್ಗಳಿದೆ, ಪಾರ್ಟಿಷನು, ಒಂದೇ ಒಂದು ಪಾರ್ಟಿಷನ್. ಈಗ ಉದಾಹರಣೆಗೆ ದೊಡ್ಡದೊಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗಲ್ಲಿ ಒಂದು ಇಟ್ಟಿಗೆ, ಅಲ್ಲಿ ಬದಲಾವಣೆ ಅಂದರೆ ಜೀನ್ ಅಂತ ಇಟ್ಕೊಳ್ಳಿ, ಇಟ್ಟಿಗೆಯಲ್ಲಿರುವ ಒಂದು ಕಣದಲ್ಲಿ ಬದಲಾವಣೆ ಆದ್ರೂ ಕಾಯಿಲೆ ಬರುತ್ತೆ.
ಓ.
ಈಗ ಗೊತ್ತಾಯ್ತಾ ಅಂದರೆ ಸ್ವಲ್ಪ ನಾನು ಅದನ್ನು ನಿಮ್ಮ ಲೆವೆಲ್ಗೆ ತಿಳಿಸೋದಾದರೆ, ಇಟ್ಟಿಗೆ ಇಟ್ಟಿಗೆಯನ್ನು ಒಂದು ಜೀನ್ ಅಂತ ನಾವು ಇಟ್ಕೊಳ್ಳೋಣ.
ಹಾಂ ಮ್ಯಾಮ್. ಅದರ ಅಗಾಧತೆ.
ಆ ಇಟ್ಟಿಗೆಯಲ್ಲಿರುವ ಒಂದು ಮರಳಿನ ಕಣದಲ್ಲಿ ಒಂದು ಬದಲಾವಣೆ ಆದರೆ ಕಾಯಿಲೆ ಬರುತ್ತೆ.
ಓ ಹೋ.
ನೀವು ಇವತ್ತು ಇಮ್ಯಾಜಿನ್ ಮಾಡಿ ನೀವು ಎಷ್ಟು ಲಕ್ಕಿ ಅಂತ, ಆಯಿತಾ? ನಾನು ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ಬಡವರು ಅಂತ ನಾವೇನೋ ಬೇಜಾರು ಮಾಡ್ಕೊಂಡ್ರೆ ಯಾರೂ ಬಡವರಲ್ಲ, ಯಾರಿಗ ಆರೋಗ್ಯ ಇಲ್ಲ ಅವರು ಬಡವರು ಅಲ್ವಾ?
ಹೌದು
ಏನಕ್ಕೆ ಅಂದರೆ ನೀವು ಹಾಗೆ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗಿ, ನೀವು ಕಣ್ಣಿಗೆ ಎಷ್ಟು ಕೋಟಿ ಕೊಡ್ಬೋದು, ನಿಮ್ಮ ಕಿಡ್ನಿಗೆ ಎಷ್ಟು, ದೇಹದಲ್ಲಿರುವ ಅಂಗಾಂಗ ಅಂದರೆ ಕೋಟಿ ಕೋಟಿ ಆಗೋಗುತ್ತೆ finally. We are so rich ಅಲ್ವಾ?
ಹೌದು ಹೌದು ಹೌದು.
ಆದರೆ ನಾವು ಅನ್ಕೊಂತೀವಿ ನನಗದಿಲ್ಲ, ಇದಿಲ್ಲ, ಮನೆ ಇಲ್ಲ, ಸೈಟ್ ಇಲ್ಲ, ದುಡ್ಡಿಲ್ಲ. ಸೊ ಆಲ್ವೇಸ್ ನಾವು ಯಾವತ್ತೂ ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಮ್ಮಲ್ಲಿ ಏನಿದೆ ಒಳಗಡೆ ಆ ಸಂಪತ್ತು, ಅದ್ರ ಬಗ್ಗೆ ಒಂದು ಅರಿವಾದಾಗ ನಮಗೆ ಗೊತ್ತಾಗುತ್ತೆ. ಇದು ಸಿಂಗಲ್, ನಾನು ಹೇಳಿದೆ, ಒಂದು ಕಣದಲ್ಲಿ ಬದಲಾವಣೆ ಆದರೆ ಅವನು ಬದುಕಕ್ಕೆ ಸಾಧ್ಯ ಇಲ್ಲ ಅಂಥ ಪರಿಸ್ಥಿತಿ. ಅದಕ್ಕೋಸ್ಕರ ಲಕ್ಷಾಂತರ ರೂಪಾಯಿನ ಅವನು ಖರ್ಚು ಮಾಡಬೇಕಾಗುತ್ತೆ. ಉದಾಹರಣೆಗೆ ಈಗ ನೀವು ಎಲ್ಲ ಸುಮಾರು ಕೇಳಿರ್ಬೋದು, ಒಂದು ಯಾವುದೋ ಒಂದು ಇಂಜೆಕ್ಷನ್ ಇದೆ, ಸ್ಪೈನಲ್ ಮಸ್ಕ್ಯುಲರ್ ಅಟ್ರೋಫಿ ಅಂತ ಒಂದು ಕಾಯಿಲೆ.
ಹೌದು.
ಆ ಕಾಯಿಲೆ ಬಂದಾಗ ಆ ಒಂದು ಇಂಜೆಕ್ಷನ್ನ ಮಗುವಿಗೆ ಕೊಟ್ಟರೆ ಆ ಮಗು ಬದುಕುತ್ತೆ. ಅದೇನಂದರೆ ಜೀನ್ ಥೆರಪಿಯಿಂದ ಮಾಡೋ ಅಂಥದ್ದು, ಇಂಜೆಕ್ಷನ್ನ ಜೀನ್ ಥೆರಪಿ ಮುಖಾಂತರ ಮಾಡೋಂಥದ್ದು. ಹದಿನಾರು ಕೋಟಿ ಆಯಿತಾ?
ಹೌದು.
ಅಂದರೆ ಇಮ್ಯಾಜಿನ್ ಮಾಡಿ, ಒಂದು ಸಣ್ಣ ಕಣದಲ್ಲಿ ಬದ್ ಬದಲಾವಣೆ ಆದಾಗ ಹದಿನಾರು ಕೋಟಿಗೆ ಅದು ಬೆಲೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಬೋದು. ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ ಒಂದು ಕೆಟಗರಿ ಅದು, ಆಯಿತಾ? ಎರಡನೇ ಕೆಟಗರಿ ಪಾಲಿಜೆನಿಕ್ ಅಂದರೆ ತುಂಬ ಜೀನ್ಸ್ಗಳಲ್ಲಿ ಬದಲಾವಣೆಗಳಾಗಿರುತ್ತೆ, ಬೇಕಾದಷ್ಟು ಜೀನ್ಸ್ಗಳಲ್ಲಿ ಬದಲಾವಣೆಗಳಾಗಿರುತ್ತೆ, ಅದನ್ನು ಪಾಲಿಜೆನಿಕ್ ಅಂತೀವಿ. ಅದನ್ನ ಮಲ್ಟಿಫ್ಯಾಕ್ಟೋರಿಯಲ್ ಅಂತಲೂ ಕರಿತೀವಿ. ಮಲ್ಟಿಫ್ಯಾಕ್ಟೋರಿಯಲ್ ಅಂದರೆ ಬರೀ ಜೀನ್ಸ್ ಅಲ್ಲ, ವಾತಾವರಣ ಇದೆಯಲ್ಲ ಅಲ್ಲಿರುವಂತಹ ಅಂಶಗಳು ಅದರ ನಮ್ಮ ದೇಹದ ಮೇಲೆ ಪ್ರಭಾವ ಬೀರಿದಾಗ ಬರುವಂಥ ಕಾಯಿಲೆಗಳನ್ನು ಪಾಲಿಜೆನಿಕ್ ಮತ್ತು ಮಲ್ಟಿಫ್ಯಾಕ್ಟೋರಿಯಲ್ ಅಂತ. ಎಲ್ಲ ಕಾಯಿಲೆ ಆ ಕೆಟಗರಿಗೆ ಬರುತ್ತೆ. ಒಬಿಸಿಟಿ, ಬೊಜ್ಜುತನ, ಮಧುಮೇಹ, ಥೈರಾಯ್ಡ್ ತೊಂದರೆ, ಎಲ್ಲ ಮಿಕ್ಕದೆಲ್ಲ ಏನೇನಿದೆ ಅದೆಲ್ಲ ಆ ಕೆಟಗರಿಗೆ ಬರುತ್ತೆ. ಅಂದರೆ ತುಂಬ ಜೀನ್ಸಲ್ಲಿ ಬದಲಾವಣೆಯಾಗಿದೆ. ಮತ್ತು ಎಕ್ಸ್ಟರ್ನಲ್ ಫ್ಯಾಕ್ಟರ್ ಅಂದರೆ ನಾವು ತಿನ್ನುವ ಆಹಾರ, ನಮ್ಮ ಹವ್ಯಾಸಗಳು, ನಮ್ಮ ಜೀವನ ಶೈಲಿ, ಇದೆಲ್ಲದರಲ್ಲಿ ಒಂದು ಬದಲಾವಣೆ ಆದಾಗ ಕಾಯಿಲೆ ಬರೋಂಥದ್ದು. ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಕಳೆದ ವರ್ಷ ಭಾರತ ಜಗತ್ತಿನಲ್ಲಿ ಡಯಾಬಿಟಿಕ್ ಕ್ಯಾಪಿಟಲ್ ಅಂತ ಒಂದು ಸೇರ್ಪಡೆ ಆಯಿತು. We are in the first place ಡಯಾಬಿಟಿಸಲ್ಲಿ India. ಅದು ರೀಚ್ ಆಗ್ತಾ ಇತ್ತು. ಇಪ್ಪತ್ನಾಲ್ಕರಲ್ಲಿ ಭಾರತ ಡಯಾಬಿಟಿಕ್ ಮಧುಮೇಹದ ರಾಜಧಾನಿ ಅಂತ ಇಡೀ ಪ್ರಪಂಚದಲ್ಲಿ ಫಸ್ಟ್ ಇದ್ದೀವಿ ನಾವು. ನಮ್ಗೆ ಆಶ್ಚರ್ಯ ಆಗ್ಬೋದು, ಹೇಗೆ ಸಡನ್ನಾಗಿ ನಾವು ಒಂದು ಮಧುಮೇಹ ನಮಗೆ ಬಂತು ಅಂದರೆ, ಈ ಒಂದು ಮ್ಯೂಟೇಷನ್ನು ನಮ್ಮ ಪೂರ್ವಜರಲ್ಲೇ ಆಗಿದೆ.
ಹಾಂ.
ಮಧುಮೇಹ, ಬೊಜ್ಜುತನದ ಎರಡು ಮ್ಯೂಟೇಷನ್ಗಳು ಆಲ್ರೆಡಿ ಆಗೋಗಿದೆ.
ಓಕೆ.
ನಿಮ್ಗೆ ಅನ್ಸ್ಬೋದು, ಅಯ್ಯೋ ಆಗಿದ್ರೆ ಅವರೆಲ್ಲ ಚೆನ್ನಾಗಿದ್ರು, ಡಯಾಬಿಟಿಕ್ ಇರಲಿಲ್ಲ, ಚೆನ್ನಾಗಿದ್ರು, ನಮ್ಗೆ ಯಾಕೆ ಅಂತಂದರೆ ಅವರ ಅದು ಆಲ್ರೆಡಿ ಇದ್ರೂ ಟ್ರಿಗರ್ ಮಾಡೋ ಫ್ಯಾಕ್ಟ್ರಿ ಇರಲಿಲ್ಲ.
ಹಾಂ.
ಟ್ರಿಗರ್ ಅಂದರೆ ನಮ್ಮ ಆಹಾರ ಪದ್ಧತಿ, ಜೀವನ ಶೈಲಿ, ಹವ್ಯಾಸಗಳು. ನಮ್ಮ ಹಿರಿಯರು ಏನು ಮಾಡ್ತಾಯಿದ್ರು, ಅವ್ರು ಏನು ತಿಂತಾಯಿದ್ರು? ರಾಗಿ, ಜೋಳ, ಆಮೇಲೆ ಈ ಸಿರಿಧಾನ್ಯ ಅಂತ ನಾವು ಏನು ಹೇಳ್ತೀವಿ ಸಾಮಾನ್ಯ ಅದನ್ನೇ ಅಲ್ವಾ.
ಸಿರಿಧಾನ್ಯಗಳು. ಹೌದು.
ಆ ನಂತರ ಅದೇನಾಯಿತು ಅಂತಂದರೆ ಬಿಫೋರ್ ಇಂಡಿಪೆಂಡೆನ್ಸ್ ಅದೇ ಜಾಸ್ತಿ ಇದ್ದಿದ್ದು.
ಹಾಂ.
ಆಮೇಲೆ ಬ್ರಿಟಿಷರ್ಸ್ ಎಲ್ಲ ಏನು ಮಾಡಿದ್ರು, ಸ್ವಲ್ಪ ವೀಟ್, ಗೋಧಿ ಜಾಸ್ತಿ ಬಳಕೆ ಶುರು ಮಾಡಿದ್ರು. ಏನಕ್ಕೆ ಅಂದರೆ ಈ ರಾಗಿ ಅಂದರೆ ಕಪ್ಪು, ಅವ್ರಿಗೆ ಕಪ್ಪು ಅಂದರೆ ಆಗ್ತಿರ್ಲಿಲ್ಲ.
ಹೌದು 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 ಹೌದು.
ವರ್ಣಭೇದ ನೀತಿ ಗೊತ್ತಲ್ವ ನಿಮಗೆ. ರಾಗಿ ಅಂದರೆ ಹೇಟ್ ಮಾಡೋರು, ಯಾವುದು ಕಪ್ಪಿರಬಾರ್ದು ಅವ್ರ ದೃಷ್ಟಿಲಿ, ಎಲ್ಲ ಬೆಳ್ಳಕ್ಕಿರಬೇಕು. ಆಮೇಲೆ ರಾಗಿಲಿ ನೀವು ಬ್ರೆಡ್ ಮಾಡೋಕ್ಕಾಗಲ್ಲ, ಅದು ಕಪ್ಪಿದೆ, ಆಮೇಲೆ ಅದು ಅಂಟಿಲ್ಲ ಅಲ್ವಾ.
ಹಾಂ. ಹೌದು.
ಆದರೆ ಗೋಧಿ ಇದರಲ್ಲೆಲ್ಲ ಏನು ಅಂತಂದರೆ ಮೈದಾ, ಇದು ಕಿಲೇಟಿಂಗ್ ಅಂದರೆ ಒಂದು ಅಂಟು ಇರೋದ್ರಿಂದ ಬ್ರೆಡ್ಡು, ಆಮೇಲೆ ಬಿಸ್ಕೆಟ್ಸ್ಗಳು ಇದೆಲ್ಲ ಮಾಡ್ಬೋದು. ಸೊ ಏನಾಯಿತು, ಗ್ರ್ಯಾಜುಯಲ್ ಆಗಿ ನಮ್ಮದೇನಾಯಿತು ಫುಡ್ಡು ಈ ರಾಗಿ, ಜೋಳ ಈ ಥರದ್ರಿಂದ ಅಕ್ಕಿ ಬೆಳ್ಳಕ್ಕಿರುತ್ತೆ. ಆಮೇಲೆ ಈಗೆಲ್ಲ ಪಾಲಿಶ್ಡ್ ಅಲ್ವಾ, ಜನ ಏನಂತಂದರೆ ಕೆಂಪಕ್ಕಿ ತಿನ್ನೋರು ಮೊದಲೆಲ್ಲ, ಇವಾಗ ಅದನ್ನ ಚೆನ್ನಾಗಿ ಪಾಲಿಷ್ ಮಾಡಿಬಿಟ್ಟು ನಾವೇನು ತಿಂತಾ ಇದ್ದೀವಿ ಅದು ಬರೀ ಕಾರ್ಬೋಹೈಡ್ರೇಟ್, ಅದರಲ್ಲಿ ಏನೂ ಸತ್ವ ಇಲ್ಲ. ಅದಕ್ಕೆ ಮತ್ತೆ ಡಯಾಬಿಟಿಕ್ ಬೇ ಜಾಸ್ತಿ ಆಗೋದು. ಹೇಳ್ತಾರಲ್ವ ವೈದ್ಯರು, ಕೆಂಪಕ್ಕಿ ತಿನ್ನಿ. ಏನಕ್ಕೆ ಅಂದರೆ ನಾವೆಲ್ಲ ತೆಗೆದುಬಿಡ್ತಾ ಇದ್ದೀವಿ, ಮೇಲೆ ತೌಡೇನಿರುತ್ತೆ ಅದರಲ್ಲಿ ಆ್ಯಕ್ಚುಲಾಗಿ ನಮಗೆ ನ್ಯೂಟ್ರಿಷನ್ ಸಿಕ್ಕೋದು, ಇದು ಬರೀ ಕಾರ್ಬೋಹೈಡ್ರೇಟ್. ಹಾಗಾಗಿ ಅದು ಗೋಧಿಗೆ ಬಂತಲ್ಲ, ರಾಗಿ ಜೋಳ ಇವೆಲ್ಲದರಿಂದ ಗೋಧಿಗೆ ಬಂತಲ್ಲ, ಗೋಧಿನ ಬಳಕೆ ಮಾಡೋದು, ಅಕ್ಕಿನ ಬಳಕೆ ಮಾಡೋಕ್ಕೆ ಶುರು ಮಾಡೋದು. ಅಂದರೆ ನಮ್ಮ ಆಹಾರ ಪದ್ಧತಿ ಬದಲಾವಣೆ ಆಯಿತು. ಅದರ ಜೊತೆ ಸೆಡೆಂಟ್ರಿ ಲೈಫ್ ಸ್ಟೈಲ್. ನಮ್ಮ ಹಿರಿಯರೆಲ್ಲ ಏನು ಮಾಡ್ತಿದ್ರು, ಕೆಲಸ, ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಇತ್ತು, ದೈಹಿಕ ಶ್ರಮ ಇತ್ತು ಅವ್ರಿಗೆ ಅಲ್ವಾ. ತುಂಬ ಜನ ಫಾರ್ಮರ್ಸ್, ರೈತರುಗಳು, ಮತ್ತು ಮನೇಲೂ ಅಷ್ಟೇ ಬೇಕಾದಷ್ಟು ಹೆಂಗಸರು ಗಂಡಸರು ಎಲ್ಲ ಕೆಲಸ ಆ್ಯಕ್ಟಿವ್ ಆಗಿರ್ತಾಯಿದ್ರು, ಕೂರ್ತಿರ್ಲಿಲ್ಲ.
ಒಟ್ಟಿನಲ್ಲಿ ಒಂದು ಕಡೆ ಕೂರ್ತಾ ಇರಲಿಲ್ಲ ಯಾರು.
ನಾವು ಏಯ್ಟ್ ಅವರ್ಸ್ ಕೂರ್ತೀವಿ, ಒನ್ ಅವರು ಕೆಲಸ ಮಾಡ್ತೀವಿ ಅಲ್ವಾ.
ಹೌದು ಹೌದು.
ಇದನ್ನು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಕರಿತೀವಿ. ಸೊ ನಮ್ಮ ಫುಡ್ ಚೇಂಜ್ ಆಯಿತು, ನಮ್ಮ ಜೀವನ ಶೈಲಿ ಚೇಂಜ್ ಆಯಿತು. ಇದರ ಜೊತೆಗೆ ಅವರೆಲ್ಲ ತುಂಬ ಖುಷಿಯಾಗಿರ್ತಿದ್ರು. ಮಿನಿಮ್ಯಾಲಿಸಮ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಬರ್ತಾ ಇದೆ.
Yes madam.
ಮಿನಿಮ್ಯಾಲಿಸಮ್ ಅಂದರೆ ನಿಮ್ಮಲ್ಲಿ ಎಷ್ಟು ಕಮ್ಮಿ ವಸ್ತು ಇರುತ್ತೆ ನೀವು ಅಷ್ಟು ಖುಷಿಯಾಗಿರ್ತೀರ.
ಹಾಂ,
ನೀವು ವಸ್ತುಗಳನ್ನ ಅಕ್ಯುಮುಲೇಟ್ ಮಾಡ್ತಾ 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 ಜಾಸ್ತಿ ಆದಷ್ಟು ನಿಮ್ಮಲ್ಲಿ ಸ್ಟ್ರೆಸ್ ಜಾಸ್ತಿ ಆಗ್ತಾ ಬರುತ್ತೆ ಅಂತ. ಅದಕ್ಕೆ ನೀವು ನೋಡಿ, ಈ ಸಾಧು ಸಂತರು ಒಂದು ಜೋ ಜೋಳಿಗೆ ಇರೋದು, ಹಾಂ, ಒಂದು ಒಂದು ಭಿಕ್ಷೆ ಬೇಡಕ್ಕೆ ಒಂದು ಪಾತ್ರೆ, ಒಂದು ಜೋಳಿಗೆ, ಒಂದೇ ಬಟ್ಟೆ, ಅಷ್ಟರಲ್ಲಿ ಅವರು ಹ್ಯಾಪಿಯಾಗಿರೋರು.
ಹೌದು ಮೇಡಮ್, ಹೌದು ಹೌದು
ನಮ್ಮಲ್ಲಿ ಒಂದು ನೂರಾರು ಬಟ್ಟೆಗಳು ಇರುತ್ತೆ, ಎಲ್ಲ ಇದ್ರೂ we are not happy ಅಲ್ವಾ.
ಹೌದು.
ಇನ್ನೇನೋ ನೋಡಿದಾಗ ಅಯ್ಯೋ ಅದು ಇನ್ನೂ ಚೆನ್ನಾಗಿದೆ, ಆ ಬ್ರ್ಯಾಂಡ್ ಚೆನ್ನಾಗಿದೆ ಅಂದರೆ we are not happy ಜಾಸ್ತಿ ಆದಷ್ಟು. ಇಲ್ಲೇನಾಯಿತು, ನಮ್ಮ ಹವ್ಯಾಸ ಬದಲಾವಣೆ ಆಯಿತು, ನಮ್ಮ ಜೀವನ ಶೈಲಿ ಬದಲಾವಣೆ ಆಯಿತು, ನಮ್ಮ ಆಹಾರ ಕ್ರಮ ಮೂರು ಬದಲಾವಣೆ ಆಯ್ತಲ್ವಾ. ಸೊ ನಮ್ಮಲ್ಲಿ ಏನೇನು ಮ್ಯೂಟೇಷನ್ಗಳಿತ್ತು ಅದೆಲ್ಲ ಆ್ಯಕ್ಟಿವೇಟ್ ಆಗೋಯ್ತು ಈಗ. ಹಾಗಾಗೇ ನಮಗೆ we are very prone for, ನಾವು ಎಂಥ ಡೇಂಜರ್ ಝೋನಲ್ಲಿ ಇದ್ದೀವಿ ಅಂದರೆ ಡಯಾಬಿಟಿಕ್ ಬರುತ್ತೆ ಎಲ್ಲರಿಗೂ, ಮತ್ತು ಒಬಿಸಿಟಿಗೆ ನಾವು ಬಹಳ ಹತ್ರದಲ್ಲಿದ್ದೀವಿ, ರೇಸಲ್ಲಿದ್ದೀವಿ, ಮತ್ತು ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಲ್ಲೂ ಒಂದು ಥರ್ಡ್ ಪ್ಲೇಸಲ್ಲಿದ್ದೀವಿ. ಇನ್ನು ಗ್ರ್ಯಾಜುಯಲ್ ಆಗಿ ಇದೇ ಥರ ಆಗ್ತದ್ರೆ ಕ್ಯಾನ್ಸರ್ ಇದು. ಸೊ ಎಲ್ಲ ಒಟ್ಟಾರೆ ಏನಾಗ್ತಾ ಇದೆ ಅಂತಂದರೆ we are marching towards ತುಂಬ ದೈಹಿಕ ಅನಾರೋಗ್ಯಕ್ಕೆ ನಾವು ತುತ್ತಾಗಂಥದ್ದು ಸಾಧ್ಯತೆ. ಈಗ ಒಬ್ಬ ವ್ಯಕ್ತಿ ಗಂಡಸಾಗಬೇಕು ಅಂದರೆ ಅದಕ್ಕೇನೆ ಫೀಮೇಲ್ಸ್ ಅಥವಾ ಮಹಿಳೆಯನ ಆದಿಶಕ್ತಿ ಅಂತ ಕರೆಯೋದು. ಪವರ್ ಹೌಸ್ ಏನಿದೆ ಈ ಒಂದು ಸಂದರ್ಭದಲ್ಲಿ ಇಡೀ ದೇಹದಲ್ಲಿ ಎಲ್ಲ ಭಾಗನೂ ಡ್ಯಾಮೇಜ್ ಆಗುತ್ತೆ. ಸೊ ಯಾರಿಗೇ ಆಗಲಿ ಬರೀ ಹೆಣ್ಮಕ್ಳಾಗ್ತಿದೆ ಅಂದರೆ ಆ ಹೆಂಡತಿನ ದೂರ ಆಗಿಲ್ಲ. ಕಾರಣ ಏನು ಅಂತಂದರೆ ಗಂಡು ಅಥವಾ ಹೆಣ್ಣು ಮಗು ಹುಟ್ಟುವಕ್ಕೆ ಕಾರಣ ಗಂಡಸೇ ಅಲ್ಲ. ಗರ್ಭಧಾರಣೆ ಅದು ಸುಮ್ಮನೆ ಆಗಲ್ಲ, ಅಲ್ಲೂ ಬೇಕಾದಷ್ಟು ಪ್ರೋಸೆಸ್ ಆಗುತ್ತೆ. ಅಲ್ಲೂ ಗೆದ್ದಿದ್ದೀರ, ಒಂಬತ್ತು ತಿಂಗಳು ಅಲ್ಲೂ ಗೆದ್ದಿದ್ದೀರಾ, ಫೈನಲಿ ಭೂಮಿ ಮೇಲೆ ಬಂದಿದ್ದೀರಾ, ಅಲ್ಲೂ ಗೆದ್ದಿದ್ದೀರಾ. ಅಂದರೆ you are here ಅಂದರೆ you are the strongest person ಅಂತ.
This video is sponsored by S V K Hospital, trusted care at your critical period, Bengaluru.